Hello my dear soul family, ಹೇಗಿದ್ದೀರಾ? ಎಲ್ಲ ಕ್ಷೇಮವಾಗಿದ್ದೀರಾ? ದೀಪಾವಳಿ ಹಬ್ಬ ಕ್ಷೇಮವಾಗಿ, ಸುರಕ್ಷಿತವಾಗಿ ಹಾಗೂ ಸಂತೋಷವಾಗಿ ಆಚರಿಸಿದ್ರಿ. ಮತ್ತು ಏನೇನು ಗೈಡೆನ್ಸ್ ಬಂದಿತ್ತು ಆ ರಿಚುವಲ್ಸ್ ಎಲ್ಲ ನೀವು ಮಾಡಿದ್ರಿ. ಲಕ್ಷ್ಮೀ ತಾಯಿಯ ಕೃಪೆ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತಾ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much ನಿಮ್ಮ ಸಪೋರ್ಟ್ಗೆ. ಮತ್ತು ಅದು ಹೀಗೆ ಇರಲಿ ಅಂತ ಆಶಿಸ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಬಂದಂಥ ಮೆಸೇಜು ನಿಮಗೆ ಯಾವುದೇ ವಿಡಿಯೋಸ್ ನೋಡಿದ್ರೂ ಕೂಡ ಅದರಲ್ಲಿ ಏನಾದರೂ ನಿಮಗೆ ಪಾಸಿಟಿವಿಟಿ ಫೀಲ್ ಆಗ್ತಾಯಿದ್ರೆ ಖಂಡಿತ ಎನರ್ಜಿನ ಕ್ಲೇಮ್ ಮಾಡಿ. ಸೊ ಹನುಮಾನ್ ರೇಖಿ ಮುಂದಿನ ವಾರ ಮಂಗಳವಾರ ಹನುಮಾನ್ ರೇಖಿ ಅಟ್ಯೂನ್ಮೆಂಟ್ ಕೊಡ್ತಾ ಇದ್ದೀನಿ. ಇನ್ನೂ ಯಾರಾದರೂ ಇಂಟ್ರೆಸ್ಟ್ ಇತ್ತು, ನನಗೆ ಅವಶ್ಯಕತೆ ಇದೆ, ನಾನು ಆಂಜನೇಯ ಸ್ವಾಮಿ ಅವರಿಗೆ ತುಂಬ ಹತ್ತಿರ ಆಗಬೇಕು, ಅವರಿಂದ ಗೈಡೆನ್ಸ್ ಮತ್ತು ಪ್ರೊಟೆಕ್ಷನ್ ತೊಗೋಬೇಕು ಅಂತ ನಿಮಗೆ ಅನಿಸಿದರೆ ಖಂಡಿತ ನನ್ನ ಪರ್ಸ್ನಲ್ <clears throat> ನಂಬರ್ಗೆ ಮೆಸೇಜ್ ಮಾಡಿ, ಖಂಡಿತ ತಗೊಳ್ಳಿ. ತುಂಬ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ ಪಾಸಿಟಿವ್ ಆಗಿ. ಸೊ ಬನ್ನಿ, ಕಾರ್ತಿಕ್ ಮಾಸ ಶುರುವಾಗಿದೆ. ವರ್ಷದ ಅತಿ ಹೆಚ್ಚು ಹಬ್ಬಗಳು ನಮಗೆ ಬರೋದು ಕಾರ್ತಿಕ್ ಮಾಸ. ಮತ್ತು ದೇವರ ಬ್ಲೆಸ್ಸಿಂಗ್ಸನ್ನು ಪಡ್ಕೊಳ್ಲಿಕ್ಕೆ ನಮಗೆ ತುಂಬ ತುಂಬ ಒಳ್ಳೆ ದಿವಸಗಳು ನಮಗೆ ಈ ದಿವಸಗಳಲ್ಲಿ ಸಿಕ್ಕುತ್ತೆ. ಸೊ ಹಾಗಾಗಿ ಯಾವುದನ್ನು ಮಿಸ್ ಮಾಡಬೇಡಿ. ಇಡೀ ಕಾರ್ತಿಕ ಮಾಸದಲ್ಲಿ ದೀಪವನ್ನು ಹಚ್ಚಿ ತುಳಸಿ ಮಾತೆಗೆ ಹಾಗೂ ನಿಮ್ಮ ಮನೆ ಬಾಗಿಲಲ್ಲಿ ಹಾಗೂ ನಿಮ್ಮ ಮನೆಯ ವರಾಂಡ ಹೊರಗಡೆ ಗೇಟ್ ಆ ಥರ ಏನಾದರೂ ಇದ್ದರೆ ಹೊರಗಡೆನೂ ಕೂಡ ಒಂದು ಹಚ್ಚೋದನ್ನು ಮರಿಬೇಡಿ. ಇದರಿಂದ ಲಕ್ಷ್ಮೀ ತಾಯಿ ಕೃಪೆ ಉಂಟಾಗತ್ತೆ. ವಿಷ್ಣು ಹಾಗೂ ಶಿವದೇವರ ಒಂದು ಕೃಪೆ ಕೂಡ ನಮಗೆ ಉಂಟಾಗುತ್ತೆ. ಸೊ ಬನ್ನಿ, ಆ ರೀಡಿಂಗಲ್ಲಿ ಏನೇನು ಬರುತ್ತೆ ಅಂತ ಫಸ್ಟು ನೋಡೋಣ. ಆಮೇಲೆ ಅದರಲ್ಲಿ ಏನಾದರೂ ನಿಮಗೆ ನನಗೆ ಮೆಸೇಜ್ ಚಾನಲ್ ಆದರೆ ರಿಚುವಲ್ಸು ಅಥವಾ ಪೂಜೆ ಅಲ್ಲಿ ಹೇಳ್ತೀನಿ. ಸೊ ಪೇಜ್ ಆಫ್ ಸೋರ್ಡ್ಸ್, ಇಲ್ಲಿ ತುಂಬ ಯೂತ್ ಆ ಒಂದು ಎನರ್ಜಿ ನನಗೆ ಫೀಲ್ ಆಗ್ತಾಯಿದೆ. ಯುವಕ ಅಂದರೆ ಇಲ್ಲಿ ನೋಡೋರೆಲ್ಲ ಯುವಕರಂತೆ ಇರಬೇಕು, ವಯಸ್ಸಾದವರು ಕೂಡ ಇದ್ದಿರಬಹುದು, ಆದರೆ ನಿಮ್ಮಲ್ಲಿ ಒಂದು ಹೊಸ ಚೈತನ್ಯ ಬರ್ತಾ ಇದೆ. ಯುವಕನಂತೆ ಯುವತಿಯಂತೆ ನೀವು ಫೀಲ್ ಮಾಡಬಹುದು. ಯಾವುದೋ ಒಂದು ಪ್ರಾಜೆಕ್ಟು ನಿಮಗೆ ಬರ್ತಾ ಇದೆ ಮತ್ತು ಅದರಲ್ಲಿ ನೀವು ತುಂಬ ಇನ್ವಾಲ್ವ್ ಆಗಿ ಇಂಟಲೆಕ್ಚುಯಲಿ ತುಂಬ ಬುದ್ಧಿವಂತಿಕೆಯಿಂದ ಕ್ರಿಯಾಶೀಲರಾಗಿ ನೀವು ಅದರಲ್ಲಿ ತೊಡಗಿಸ್ಕೊಳ್ತೀರ. ಮತ್ತು ಇನ್ನು ಕೆಲವ್ರಿಗೆ ಸ್ವಲ್ಪ ಪಾಸ್ಟಲ್ಲಾಗಿರುವಂತಹ ಕೆಲವೊಂದು ಘಟನೆಗಳು ನಿಮಗೆ ನೆನಪಾಗಬಹುದು.
ನೋಡಿ, ಇಲ್ಲೆಲ್ಲ ನಿಮ್ಮ ಸುತ್ತ ಬಿರುಗಾಳಿ ಎದ್ದಿರೋದು ಕಾಣಿಸ್ತಾ ಇದೆ. ಸೊ ಆದರೂ ಕೂಡ ಈ ವ್ಯಕ್ತಿಯ ಮುಖದಲ್ಲಿ ಒಂದು ಸ್ಪಷ್ಟತೆ ಇದೆ, ದೃಢ ನಿರ್ಧಾರ ಇದೆ, ಕಾಮ್ನೆಸ್ ಇದೆ. ಸೊ ಅದು ಯಾವುದು ಕೂಡ ಸುತ್ತಮುತ್ತಲಿನ ಪರಿಸರದಲ್ಲಿ ಏನೇ ಆಗ್ತಾಯಿದ್ರು ಕೂಡ ಅವ್ರಿಗೆ ಯಾವುದೇ ಎಫೆಕ್ಟು ಕಾಣಿಸ್ತಾ ಇಲ್ಲ. ಅಂದರೆ ಇಲ್ಲಿ ನಿಮ್ಮ ಸುತ್ತಮುತ್ತ ಏನೇ ನಡೀತಾ ಇರ್ಬೋದು, ಆದರೆ ನೀವು ಮಾಡೋ ಅಂತಹ ಕೆಲಸದ ಬಗ್ಗೆ ನಿಮಗೆ ಸ್ಪಷ್ಟತೆ ಇದೆ, ನಿಖರತೆ ಇದೆ. ಸೊ ಹಾಗಾಗಿ ನಿಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ಈ ಗುಣದಿಂದ ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ನಿಮಗೆ ಅದರಲ್ಲಿ ಜಯ ಸಿಗತ್ತೆ. ಮತ್ತು ನಿಮ್ಗೆ ಏನು ಅನಿಸುತ್ತೆ ಅದನ್ನು ಸ್ಪಷ್ಟವಾಗಿ ಸತ್ಯ ಏನಿದೆ ಅದನ್ನು ಅದ್ರ ಕಡೆಗೆ ನೀವು ನಿಲ್ತೀರ. ಆ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಕ್ರಿಯೇಟಿವಿಟಿ ಹೆಚ್ಚಾಗ್ತಾ ಇದೆ ನೀವು ಮಾಡೋ ಅಂತಹ ಕೆಲಸದಲ್ಲಿ. ಈ ಹಿಂದೆ ತುಂಬ ಕಷ್ಟಪಟ್ಟು ಮಾಡಿದ್ರೂ ಕೂಡ ಅದರಲ್ಲಿ ನಿಮಗೆ ಸಿಗ್ತಾ ಇದ್ದಿದ್ದು ಯಶಸ್ಸು ಕಡಿಮೆ. ಆದರೆ ಇನ್ನು ಮುಂದೆ ನಿಮಗೆ ಜೀವನದಲ್ಲಿ ಯಶಸ್ಸು ಸಿಗ್ತಾ ಹೋಗುತ್ತೆ. ಸೊ ಹಿಂದೆ ನೀವು ಏನು ಎಫರ್ಟ್ ಹಾಕಿದ್ರಿ, ಪ್ರಯತ್ನ ಮಾಡಿದರೆ ಅದು ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರಬಹುದು, ನಿಮ್ಮ ಬಿಸ್ನೆಸ್ ವಿಷಯದಲ್ಲಾಗಿರಬಹುದು, ನಿಮ್ಮ ಜಾಬಲ್ಲಾಗಿರಬಹುದು. ಸೊ ಯಾವುದರಲ್ಲೇ ಆಗಿರಲಿ, ಇಷ್ಟು ದಿನ ನೀವು ಏನು ಎಫರ್ಟ್ ಹಾಕಿದರೆ ಇಲ್ಲಿ ನಿಮಗೆ ಅದು ಸಫಲತೆಯನ್ನು ತಂದು ಕೊಡ್ತಾ ಇದೆ. ನಂಬಿಕೆಯಿಂದ ಮಾಡಿ. ಮತ್ತು ನಿಮಗೆ ಇಲ್ಲಿ ಈಶ್ವರ ಸೂಚಿಸ್ತಾ ಇರೋದು, ಕಾರ್ತಿಕ ಮಾಸದಲ್ಲಿ ಬಿಡದಂತೆ ಪ್ರಾತಃ ಸಂಧ್ಯಾ, ಮಧ್ಯಾಹ್ನ ಸಂಧ್ಯಾ ಅಥವಾ ಸಾಯಂತ್ರ ಸಂಧ್ಯಾ, ಅಂದರೆ ಸೂರ್ಯ ಹುಟ್ಟೋದಕ್ಕಿಂತ ಹಿಂದಿನ 24 ನಿಮಿಷ, ಸೂರ್ಯ ಹುಟ್ಟಿದ ನಂತರ 24 ನಿಮಿಷ, ಒಟ್ಟು 48 ನಿಮಿಷ. ಈ ಒಂದು ಗಳಿಗೆ ತುಂಬ ಹೈ ಎನರ್ಜಿ ಇರುತ್ತೆ. ಸೊ ಬಹಳ ಈ ಸಮಯದಲ್ಲಿ ನಾವು ಮಾಡಿದಂತಹ ಪೂಜೆ ಬಹಳ ಬೇಗ ಯೂನಿವರ್ಸ್ಗೆ ಕನೆಕ್ಟ್ ಆಗುತ್ತೆ. ಆ ಥರ ಮಧ್ಯಾಹ್ನ ಸಂಧ್ಯೆ ಅಂದರೆ ಮಧ್ಯಾಹ್ನ ಆಗೋದಕ್ಕಿಂತ ಹಿಂದಿನ 24 ನಿಮಿಷ, ನಂತರದ 24 ನಿಮಿಷ. ಅದೇ ಥರ ಸಾಯಂ ಸಂಧ್ಯಾ ಅಂದರೆ ಸೂರ್ಯ ಮುಳುಗೋದಕ್ಕಿಂತ 24 ನಿಮಿಷ ಮೊದಲು ಹಾಗೂ ನಂತರದ 24 ನಿಮಿಷ. ಈ ಮೂರು ಸಮಯದಲ್ಲಿ ನಿಮಗೆ ಯಾವ ಸಮಯ ಆಗುತ್ತೆ ಆ ಸಮಯದಲ್ಲಿ ನೀವು ಈಶ್ವರನಿಗೆ ಅಭಿಷೇಕ ಮಾಡಿ ಆ ನೀರನ್ನು ಸೇವಿಸಬೇಕು. ಮತ್ತು ನಿಮಗೆ ಪ್ರೋಕ್ಷಣೆ ಮಾಡ್ಕೋಬೇಕು ಹಾಗೂ ನಿಮ್ಮ ಮನೆಗೂ ಸ್ವಲ್ಪ ಪ್ರೋಕ್ಷಣೆ ಮಾಡಬೇಕು. ಕಾರ್ತಿಕ್ ಮಾಸದಲ್ಲಿ ಇದು ನಿಮ್ಮ ಈ ಕಾರ್ಡಲ್ಲಿ ಏನು ವಿಷಯ ಬಂತು ಅದಕ್ಕೆ ರೆಸೊನೇಟ್ ಆಗದೆ ಇದ್ದರೂ ಕೂಡ ನೀವು ಖಂಡಿತ ಈಶ್ವರನ ಒಂದು ಅಭಿಷೇಕ ಮಾಡಿ. ಯಾರ್ಯಾರಿಗೆ ಹಣಕಾಸಿಗೆ ಸಂಬಂಧಪಟ್ಟಂಗೆ ನೀವು ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಕಬ್ಬಿನ ಹಾಲು ಅಥವಾ ಬೆಲ್ಲದ ಪಾನಕ ಅಥವಾ ಬೆಲ್ಲದ ನೀರು ನೀರು, ಶುದ್ಧವಾದ ನೀರನ್ನು ತಗೊಳ್ಳೋದಕ್ಕೆ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕರಗಿಸಿ, ಅದರಲ್ಲಿ ಏನಾದರೂ ಸ್ವಲ್ಪ ಕಲ್ಲು ಆ ಥರ ಏನಾದರೂ ಇದ್ದರೆ ಕ್ಲೀನಾಗಿ ಸೋಸ್ಕೊಳ್ಳಿ. ಅದರಲ್ಲೂ ಕೂಡ ನೀವು ಹಣಕಾಸಿಗೆ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆ ಇದ್ದರೆ ಆ ಬೆಲ್ಲದ ಪಾನಕ ಅಥವಾ ಕಬ್ಬಿನ ಹಾಲಿನಿಂದ ನೀವು 41 ದಿನ ಅಥವಾ ಈ ಇಡೀ ಕಾರ್ತಿಕ ಮಾಸ ನೀವು ಈಶ್ವರನಿಗೆ ಶಿವಲಿಂಗ ಇಲ್ಲ ಅಂತಂದರೆ ಸ್ಫಟಿಕ ಶಿವಲಿಂಗ ತೊಗೊಂಬನ್ನಿ, ಸಿಗುತ್ತೆ ಗ್ರಂಥಿಗೆ ಅಂಗಡೀಲಿ ಅಥವಾ ಆನ್ಲೈನಲ್ಲೂ ಸಿಗುತ್ತೆ. ಸೊ ಈ ಹೆಬ್ಬೆಟ್ಟಿನ ಗಾತ್ರಕ್ಕಿಂತ ಕಡಿಮೆ ಇರಬೇಕು ಅಂತಹ ಒಂದು ಶಿವಲಿಂಗ ತೊಗೊಂಬಂದು ಖಂಡಿತ ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಏನು ನಿಮ್ಮ ಹಳೆಯ ಏನು ಕಾರ್ಮಿಕ್ ಕರ್ಮದ ಬಂಧನದಿಂದ ನಿಮ್ಮ ಜೀವನದಲ್ಲಿ ಏನೇನು ಆಗ್ತಾ ಇದೆ ಅದೆಲ್ಲದರಿಂದ ಮುಕ್ತಿ ಸಿಗುತ್ತೆ. ನಿಮ್ಮ ಲೈಫಲ್ಲಿ ಏನಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಪ್ರೀತಿಗೆ ಸಂಬಂಧಪಟ್ಟಂಗೆ ನೀವೇನಾದರೂ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಮಲ್ಲಿಗೆ ಹೂವಿನಿಂದ ದೇವರಿಗೆ ಅರ್ಚನೆಯನ್ನು ಮಾಡಿ. ಈ ಥರ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆ ಪಾಸಿಟಿವ್ ಆಗಿ ಕಂಡುಬರುತ್ತೆ. ಸೊ ಮಿಸ್ ಮಾಡದೆ ಮಾಡಿ. ಈ ಕಾರ್ತಿಕ್ ಮಾಸ ಮುಗಿದ ಮೇಲೆ ನೀವೇ ನನಗೆ ತಿಳಿಸ್ತೀರಾ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಯಿತು ಅಂತ. ಸೊ ಅದಕ್ಕೆ ಏನು ಹೇಳ್ಕೊಂಡು ಪೂಜೆ ಮಾಡ್ತೀರಂದರೆ ನನ್ನ ಚಾನಲ್ನಲ್ಲಿ ಒಂದು ರುದ್ರಂ ಸ್ತೋತ್ರ ಇದೆ, ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅದನ್ನು ಪ್ಲೇ ಮಾಡ್ಕೊಳ್ಳಿ. ನಿಮ್ಗೆ 2ರಿಂದ 3 ನಿಮಿಷ ಇದೆ ಅಷ್ಟೇ ಆ ವಿಡಿಯೋ. ಆ ಮಂತ್ರನ ಕೇಳ್ತಾ ಕೇಳ್ತಾ ನೀವು ಪ್ಲೇ ಮಾಡಿಕೊಂಡು ಅಭಿಷೇಕವನ್ನು ಮಾಡಬಹುದು. ಅಥವಾ ನೀವು ಅದನ್ನು ಕಲ್ತ್ಕೋತೀನಿ ಅಂತ ಅಂದರೂ ಕೂಡ ಬರ್ಕೊಂಡು ಒಂದು ಕಡೆ ಕಲ್ತ್ಕೊಂಡು ನೀವೇ ಮಾಡಬಹುದು. ಸೊ ನಿಮ್ಗೆ ಹೇಗೆ ಅನುಕೂಲ ಹಾಗೆ ಮಾಡಿ, ಖಂಡಿತ ಮಾಡಿ, ಮಿಸ್ ಮಾಡಬೇಡಿ. ನಿಮ್ಮ ಜೀವನ ಬದಲಾಗೋದನ್ನು ನೀವೇ ನೋಡ್ತೀರ. ಸೊ ಈಗೇನು ಮೆಸೇಜ್ ಬಂತು ಅಲ್ವಾ ಮಾಡಿ ಅಂತ, ಅದನ್ನು ಮಾಡಿದ್ರೆ ನಿಮಗೆ ಖಂಡಿತ ನಿಮ್ಮ ಜೀವನದಲ್ಲಿ ದೇವರ ಆಶೀರ್ವಾದ ಬಹಳ ಬೇಗ ಸಿಗ್ತಾ ಇದೆ. ಇಲ್ಲಿ ಕೆಲವರು ಯಾವುದೋ ಒಂದು ವಿಷಯಕ್ಕೋಸ್ಕರ ಒಂದು ಪ್ರಶ್ನೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ವಿಡಿಯೋ ನೋಡೋದಕ್ಕೆ ಬಂದಿದ್ರೆ ನಿಮಗೆ ಆ ವಿಷಯದಲ್ಲಿ ದೇವರ ಸಪೋರ್ಟ್ ನಿಮಗೆ ಇದೆ, ದೇವರ ಬ್ಲೆಸ್ಸಿಂಗ್ಸ್ ನಿಮ್ಮ ಹತ್ರ ಬರ್ತಾ ಇದೆ. ಯಾರಾದರೂ ದೀಪಾವಳಿನಲ್ಲಿ ಲಕ್ಷ್ಮಿ ಮತ್ತು ಅಮಾವಾಸ್ಯೆನಲ್ಲಿ ಕಾಳಿ ಮಾತೆಯ ಒಂದು ಪೂಜೆಯನ್ನು ಮಾಡಿದರೆ ಅವರ ಆಶೀರ್ವಾದ ನಿಮ್ಮ ಹತ್ರ ಬಂದಿದೆ, ಬರ್ತಾ ಇದೆ, ಮತ್ತು ಅವರ ಪ್ರೊಟೆಕ್ಷನ್ ನಿಮಗೆ ಇದೆ. ಸೊ ಏಂಜಲ್ಸ್ ಕೂಡ ನಿಮ್ಮ ಜೊತೆ ನಿಮ್ಮ ಸುತ್ತಮುತ್ತ ಇದ್ದಾರೆ ನೋಡಿ. ಇಲ್ಲಿ ಕಮಲದ ಹೂವು ಕೂಡ ಇಲ್ಲಿ ಕೆಳಗಡೆ ಇದೆ. ಮೀನ್ಸ್ ಆ ಲಕ್ಷ್ಮೀ ತಾಯಿಯ ಕೃಪೆ ನಿಮಗೆ ಉಂಟಾಗಿದೆ. ನೀವು ದೀಪಾವಳಿ ಹಬ್ಬದಲ್ಲಿ ಏನು ಲಕ್ಷ್ಮೀ ತಾಯಿಯ ಪೂಜೆ ಮಾಡಿದ್ರಿ, ತಾಯಿ ಪ್ರಸನ್ನರಾಗಿದ್ದಾರೆ. ಸೊ ಆ ಲಕ್ಷ್ಮೀ ತಾಯಿ ಎನರ್ಜಿ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಅಬಂಡನ್ಸ್ ನೋಡಿ, ಇಲ್ಲಿ ಹನಿಗಳು ಹೇಗೆ ಬೀಳ್ತಾ ಇದೆ ಅಲ್ಲ ಮೇಲಿಂದ. ಸೊ ಆ ಥರ ನಿಮ್ಮ ಜೀವನದಲ್ಲಿ ಹಣದ ಅರಿವು ಆಗ್ತಾ ಇದೆ.
ಯಾವುದಾದ್ರೂ ಕೆಲಸಕ್ಕೋಸ್ಕರ ನೀವು ತಾಯಿ ಮುಂದೆ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಅದು ನಿಮಗೆ ತುಂಬ ಉತ್ತಮವಾದಂತಹ ನಿಮ್ಮ ಜೀವನವನ್ನು ಬದಲಾವಣೆ ಮಾಡುವಂತಹ ಒಂದು ಉತ್ತಮವಾದ ಕೆಲಸ ನಿಮ್ಗೆ ಬರ್ತಾ ಇದೆ. ಅಥವಾ ಇರೋ ಕೆಲಸದಲ್ಲೇ ನಿಮಗೆ ಜಾಬು, ಇಂಕ್ರಿಮೆಂಟು ಈ ಥರ ಒಂದು ಅವಕಾಶ ಸಿಗ್ತಾ ಇದೆ. ನಿಮಗೆ ನೇಮ್, ಫೇಮ್, ಹೆಸರು, ನೀವು ಪ್ರಸಿದ್ಧಿ ಆಗ್ತಾ ಇದ್ದೀರಿ. ನಿಮ್ಮ ಹೆಸರು ನಿಮ್ಮ ಸುತ್ತಮುತ್ತ ಇರುವಂತಹ ಒಂದು ಸಮಾಜದಲ್ಲಿ ನಿಮ್ಮ ಹೆಸರು ಎಲ್ಲರಿಗಿಂತ ಹೆಚ್ಚಿನದಾಗಿ ಕೇಳಿಬರಲಿದೆ. ನಿಮ್ಮನ್ನು ಎಲ್ಲರೂ ಗುರುತಿಸ್ತಾರೆ. ನೀವು ಮಾಡಿರುವಂತಹ ಒಳ್ಳೆ ಕೆಲಸಕ್ಕೆ ಒಳ್ಳೆ ಪ್ರತಿಫಲ ಸಿಗ್ತಾ ಇದೆ. ಸೊ ಬ್ಲೆಸ್ಸಿಂಗ್ಸ್ ಇಲ್ಲಿ ಬರ್ತಾ ಇದೆ. ಇಲ್ಲಿ ಕಾಗೆಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ನೀವೇನು ಆಹಾರ ತಯಾರಿಸಿ ಅದರಲ್ಲಿ ಫಸ್ಟೇ ಅದನ್ನು ಎಂಜಲು ಮಾಡದೆ ತೊಗೊಂಡು ಹೋಗಿ ನಿಮ್ಮ ಮನೆಯ ಟೆರೆಸ್ ಮೇಲೆ ಇಡಲಿಕ್ಕೆ ಮೆಸೇಜ್ ಬರ್ತಾ ಇದೆ. ಖಂಡಿತ ಬಿಡದೆ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಮಾಡಿ. ನಿಮ್ಮ ಆನ್ಸಿಸ್ಟರ್ಸ್ ಅದನ್ನು ಬಂದು ತಿನ್ಕೊಂಡು ಹೋಗ್ತಾರೆ. ಮತ್ತು ಪ್ರೇ ಮಾಡಿ, ನನ್ನ ಜೀವನದಲ್ಲಿ ಏನೇನೆಲ್ಲ ಅಬ್ಸ್ಟಕಲ್ಸ್ ಇದೆ ಅಥವಾ ಬರಲಿಕ್ಕಿದೆ ಅದೆಲ್ಲವನ್ನು ಮುಂಚೆ ನೀವೇ ನಿವಾರಣೆ ಮಾಡಿ ನನ್ನ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗೋಂಗೆ ಆಶೀರ್ವಾದ ಮಾಡಿ ಅಂತ ಖಂಡಿತ ಅವರ ಬ್ಲೆಸ್ಸಿಂಗ್ಸು ಕೂಡ ಇಲ್ಲಿ ಬರ್ತಾ ಇದೆ. ಲಕ್ಷ್ಮೀ ತಾಯಿಯ ಕೃಪೆ ಕೂಡ ಇಲ್ಲಿದೆ. ಹಾಗೆ ಕಾಳಿ ಮಾತೆಯ ರಕ್ಷಣೆ ನಿಮಗೆ ಇಲ್ಲಿ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಇನ್ಮೇಲೆ ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದೆ. ಸೊ ಪ್ರೊಟೆಕ್ಷನನ್ನು ಹಾಕ್ಕೊಂಡ್ಲಿಕ್ಕೂ ಇಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ. ನೀವು ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಮಲಗೋದಕ್ಕಿಂತ ಮುಂಚೆ. ಮಲಗೋದಕ್ಕಿಂತ ಮುಂಚೆ ಯಾಕೆಂದರೆ ಕೆಲವರಿಗೆ ಇಲ್ಲಿ ನೈಟ್ ವ್ಯಾಂಪರ್ಸ್ ಅಂತಾರಲ್ಲ, ನಮಗೆ ಗೊತ್ತಿಲ್ದಂಗೆ ಒಂದು ಅತೀಂದ್ರಿಯ ಶಕ್ತಿಗಳು ನೆಗೆಟಿವ್ ಆಗಿ ನಮ್ಮ ಮೇಲೆ ದಾಳಿ ಮಾಡುತ್ತವೆ. ಕೆಲವು ಬೆಳಗ್ಗೆ ಎದ್ದ ತಕ್ಷಣ ತುಂಬ ನಿದ್ದೆ ಮಾಡಿದರೂ ಕೂಡ ನಿದ್ದೆ ಮಾಡಿದೆ ಅಂತ ಅನಿಸಿರಲ್ಲ, ಏನೋ ಮೈ ಭಾರ ಅನ್ನಿಸ್ತಾ ಇರುತ್ತೆ, ಆ್ಯಕ್ಟಿವ್ ಆಗೇ ಅನಿಸಿರಲ್ಲ. ಸೊ ಇದು ಎಲ್ರಿಗೂ ಆಗ, ಯಾರು ಸ್ಪಿರಿಚುವಲಿ ಅವೇಕನ್ ಆಗಿದ್ದಾರೆ ಮತ್ತು ತುಂಬ ಲೋ ಎನರ್ಜೀಸ್ ಇರುತ್ತೆ ಅವ್ರಿಗೆ ಈ ಥರ ಆಗ್ತಾ ಇರುತ್ತೆ. ಮತ್ತು ನೀವಿರೋಂತಹ ವಾತಾವರಣ ಅಥವಾ ನಿಮ್ಮ ಮನೆ ಸುತ್ತಮುತ್ತ ಅಥವಾ ನೀವೆಲ್ಲಾದರೂ ಹೋಗಿ ಬಂದಿದ್ರೆ, ಇದು ಯಾರಿಗೆ ರೆಸೊನೇಟ್ ಆಗ್ತಾಯಿದೆ ಅಂತ ಗೊತ್ತಿಲ್ಲ, ನಾ ಇದನ್ನು ಹೇಳುವಾಗ ನಿಮ್ಮ ಮನಸ್ಸಲ್ಲಿ ಅದ್ರ ಬಗ್ಗೆ ಕೆಲವೊಂದು ವಿಷಯಗಳು ತಟ್ ಅಂತ ಅನ್ನಂಗೆ ಬರುತ್ತೆ. ಸೊ ನೀವು ಯಾವುದೋ ಪ್ಲೇಸ್ಗೆ ಹೋಗಿ ಬಂದಿರ್ತೀರ, ಅಲ್ಲಿ ನಿಮಗೆ ಗೊತ್ತಿಲ್ದಂಗೆ ನೆಗೆಟಿವ್ ಎನರ್ಜೀಸು ನಿಮ್ಮ ಹಿಂದೆ ಬಂದಿರುತ್ತೆ. ಯಾವುದೋ ಫಂಕ್ಷನ್ಗೆ ಹೋಗಿರ್ತೀರಿ, ಸೊ ಈ ಬರೋವಾಗ ಯಾವುದೋ ಬೇಡದೇ ಇರೋಂತಹ ಜಾಗದಲ್ಲಿ ಹಾದು ಬಂದಿರ್ತೀರಿ. ಸೊ ಈ ಥರದ್ದೆಲ್ಲ ಯಾವಾಗ ಆಗುತ್ತೆ, ಆಗ ಆ ಒಂದು ವ್ಯಾಂಪೈಸು ನೈಟಲ್ಲಿ ನಮ್ಮ ಒಂದು ಆ ಶಕ್ತಿಯನ್ನು ಹೀರ್ಕೊಳ್ಳುತ್ತೆ. ಬಟ್ ನಮ್ಗೆ ಗೊತ್ತೇ ಆಗಿರಲ್ಲ. ಸ್ಪಿರಿಚುವಲಿ ತುಂಬ ಅವೇಕನ್ ಆಗಿರೋರಿಗೆ ಅದು ಸೆನ್ಸ್ ಆಗುತ್ತೆ. ಸೊ ಹಾಗಾಗಿ ಮಲಗೋದಕ್ಕಿಂತ ಮುಂಚೆ ಪ್ರೊಟೆಕ್ಷನ್ ಬಬಲ್ ಹಾಕ್ಕೊಂಡು ಮಲಗಿ, ನನಗೆ ರಕ್ಷಣೆ ನೀಡಿ ಅಂತ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಆ ಪ್ರೊಟೆಕ್ಷನ್ ಬಬಲನ್ನು ಹಾಕ್ಕೊಳ್ಲಿಕ್ಕೂ ಇದು ಮೆಸೇಜ್ ಬರ್ತಾ ಇದೆ. ಈ ಕಾರ್ಡ್ಗೂ ನನಗೆ ಬಂದಿರೋಂಥ ಮೆಸೇಜ್ಗೂ ಸಂಬಂಧನೇ ಇಲ್ಲ. ಗೊತ್ತಿಲ್ಲ ಅದು ಯಾರೀ ಇದನ್ನು ನೋಡೋಕೆ ಬಂದಿದ್ದೀರಿ ಅಂತ. ಆ ಮೆಸೇಜ್ ನನಗೆ ಸೆನ್ಸ್ ಆಗ್ತಾ ಇದೆ, ಮೆಸೇಜ್ ಕೂಡ ಚಾನಲ್ ಆಗ್ತಾ ಇದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಪ್ರೊಟೆಕ್ಷನ್ ಬಬಲನ್ನು ಹಾಕ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಯಾರಿಗೆ ಇಲ್ಲಿ ಆರೋಗ್ಯ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇದೆ, ಸರಿ ಇಲ್ಲ ಆರೋಗ್ಯ ಅಂತ ಅಂದರೂ ಕೂಡ ಅವರು ಕೂಡ ಪ್ರೊಟೆಕ್ಷನ್ ಬಬಲನ್ನು ಹಾಕ್ಕೊತ ಬಂದರೆ ನಿಮ್ಮ ಆರ ಕ್ಲೆನ್ಸ್ ಆಗುತ್ತೆ. ನಿಮ್ಮ ಆರ ಕ್ಲೆನ್ಸ್ ಆದರೆ ನಿಮ್ಮ ಬಾಡಿನೂ ಕೂಡ ಕ್ಲೆನ್ಸ್ ಆಗುತ್ತೆ, ನಿಮ್ಮ ಚಕ್ರ ಕ್ಲೆನ್ಸ್ ಆಗುತ್ತೆ, ಅದು ಲಾಕ್ ಆಗುತ್ತೆ. ನಮಗೇನೇ ನೆಗೆಟಿವಿಟಿ ಬರಬೇಕು ಅಂದರೂ ಫಸ್ಟು ಆರಾಗೆ ಬಂದು ಸೇರಿಕೊಳ್ಳುತ್ತೆ ನಮ್ಮ ಪ್ರಭೆಗೆ. ಅದಾಗಿ 2.5ರಿಂದ 3.5, 3 ದಿನ ನಂತರ ಅದು ನಮ್ಮ ಬಾಡಿಗೆ ಬಂದು ಸೇರಿಕೊಳ್ಳುತ್ತೆ. ಅದಕ್ಕೇ ನಾವು ಪ್ರತಿದಿನ ನಮ್ಮ ಆರನ ಕ್ಲೆನ್ಸ್ ಮಾಡಿಕೊಂಡ್ರೆ ಅದು ಅಲ್ಲಿ ಅಲ್ಲಿ ಅಲ್ಲಿನೇ ಅದು ಹೊರಟೋಗ್ಬಿಡುತ್ತೆ. ನಮ್ಮ ಬಾಡಿಗೆ, ನಮ್ಮ ಎನರ್ಜಿ ಬಾಡಿಗೆ ಅದು ತಲುಪೋದೇ ಇಲ್ಲ. ಹಾಗೆ ನಾವು ಪ್ರೊಟೆಕ್ಟ್ ಆಗಿರ್ತೀವಿ. ಅಥವಾ ಏನಾದರೂ ಮುಂಚೆನೇ ಬಂದು ಸೇರಿಕೊಂಡಿದ್ರು ಕೂಡ ನಾವು ನಮ್ಮ ಆರ ಕ್ಲೆನ್ಸ್ ಮಾಡಿದಾಗ ನಮ್ಮ ಆರ ಸ್ಟ್ರಾಂಗ್ ಆಗುತ್ತೆ. ಸ್ಟ್ರಾಂಗ್ ಆದಾಗ ಏನಾಗುತ್ತೆ, ನಮ್ಮ ಬಾಡಿ ಮೈಂಡಲ್ಲಿರೋ ಅಂತಹ ನೆಗೆಟಿವಿಟಿನ ಅದು ಹೊರಗೆ ಹಾಕತ್ತೆ. ಸೊ ನಿಮಗದು ಸಿಂಪಲ್ ಅನ್ನಿಸ್ಬಹುದು ಅಥವಾ ಆ ತಕ್ಷಣಕ್ಕೆ ಗೊತ್ತಾಗದೇ ಇರಬಹುದು. ನೀವು ಖಂಡಿತ ನಿಮ್ಮ ಆರನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಎಷ್ಟೋ ಸಮಸ್ಯೆಗಳು ಆರ ಪ್ರೊಟೆಕ್ಷನ್ನಿಂದ ಏನಾಗುತ್ತೆ, ಹೀಲ್ ಆಗುತ್ತೆ. ಇನ್ನು ತುಂಬ ಅಳು ಬರ್ತಾ ಇರುತ್ತೆ, ತುಂಬ ದುಃಖ ಆಗ್ತಾ ಇರುತ್ತೆ, ಏನೋ ತಲೆನೋವು ಆಗಿರ್ಬೋದು, ಸಣ್ಣ ಪುಟ್ಟ ಮೆಂಟಲಿ ನಮಗೆ ಕಾಮ್, ನಾವು ಮಾನಸಿಕವಾಗಿ ಸಮಾಧಾನದಿಂದ ಇರೋಕ್ಕೆ ಆಗ್ತಾ ಇರಲ್ಲ. ಅದೆಲ್ಲ ಎಲ್ಲಿಗೆ ಹೋಗುತ್ತೆ? ನಾವು ಕಳಿಸೋಂತಹ ಎನರ್ಜಿ ನಮ್ಮ ಆರಾಗೆ ಹೋಗುತ್ತೆ, ನಮ್ಮ ಆರಾಯಿಂದ ಯೂನಿವರ್ಸ್ಗೆ ಹೋಗುತ್ತೆ. ಸೊ ಯೂನಿವರ್ಸ್ಗೆ ಏನು ಹೋಗುತ್ತೆ ಮೆಸೇಜ್ ಅಂದರೆ, ನಾವು ಆ ಥರ ಇರೋದಕ್ಕೇ ಇಷ್ಟಪಡ್ತೀವಿ ಅಂತ. ಸೊ ಅದೇ ಮತ್ತೆ ರಿಟರ್ನ್ ಆಗುತ್ತೆ. ಸೊ ಅದೇ ನಾವು ಆರ ಕ್ಲೆನ್ಸ್ ಮಾಡ್ತಾಯಿದ್ರೆ ಏನಾಗುತ್ತೆ, ನಮ್ಮಲ್ಲಿಂದ ಏನೇ ನೆಗೆಟಿವ್ ಆಲೋಚನೆಗಳು ಅಲ್ಲಿ ಹೋಗಿ ಆರಾದಲ್ಲಿ ಫಸ್ಟು ಸೇರ್ಕೊಳ್ಳೋದ್ರಿಂದ ನಾವು ಆರ ಕ್ಲೆನ್ಸ್ ಮಾಡಿದಾಗ ಏನಾಗುತ್ತೆ, ಅದೆಲ್ಲ ಹೊರಟೋಗ್ಬಿಡುತ್ತೆ. ಆಗ ಅದು ಪಾಸಿಟಿವಿಟಿ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಹಾಗಾಗಿ ನೆಗ್ಲೆಕ್ಟ್ ಮಾಡಬೇಡಿ. ಇಲ್ಲಿ ತುಂಬ ಸ್ಟ್ರಾಂಗಾಗಿ ಇಲ್ಲಿ ಬರ್ತಾ ಇದೆ ನಿಮ್ಮ ಸೇಫ್ಟಿಗೋಸ್ಕರ. ಇಲ್ಲಿ ತಂದೆ ಈಶ್ವರ ಹೇಳ್ತಾ ಇದ್ದಾರೆ. ಇವತ್ತು ನಾವು ಅವರ ಗೈಡೆನ್ಸನ್ನು, ಕಾರ್ತಿಕ್ ಮಾಸ ಆಗಿದ್ದರಿಂದ ಅವರ ಗೈಡೆನ್ಸ್ನ ತಗೋತಾ ಇರೋದ್ರಿಂದ ಅವ್ರು ಹೇಳ್ತಾ ಇದ್ದಾರೆ, ಖಂಡಿತ ನಖಮಂತ್ರ ಅಥವಾ ಆರ್ಕೇಂಜಲ್ಲು ಇವರಿಂದ ಪ್ರೊಟೆಕ್ಷನನ್ನು ತಗೊಳ್ಳೋದನ್ನು ಮರಿಬೇಡಿ ನಿಮ್ಮ ಸೇಫ್ಟಿಗೋಸ್ಕರ. ಕಾಳಿಮಾತೆ ಇದ್ದಾರೆ, ಅವರು ಕೂಡ ಪ್ರೊಟೆಕ್ಟ್ ಮಾಡ್ತಾರೆ, ಬಟ್ ನಮ್ಮ 3D level ಆಗಿರೋದ್ರಿಂದ ನಮ್ಮ ಎಫರ್ಟ್ ಕೂಡ ಇರಬೇಕು. ಸೊ ಇಲ್ಲಿ ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್ ಬರ್ತಾ ಇದೆ.
ನೀವು ಏನೋ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ ಅಂತನೋ ಅಥವಾ ಏನೋ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಮನೆ ಇಲ್ಲಿ ಕೆಲವ್ರಿಗೆ ಮನೆಯಿಂದ ತೋರಿಸ್ತಾ ಇದೆ, ಮನೆ ತಗೋಬೇಕು, ಮನೆ ಕಟ್ಟಿಸ್ಬೇಕು, ಈ ಥರ ಏನಾದರೂ ಇದ್ದರೆ ಅದು ನಿಮ್ಮ ಜೀವನದಲ್ಲಿ ಮ್ಯಾನಿಫೆಸ್ಟ್ ಆಗಿ ಬರ್ತಾ ಇದೆ. ಇನ್ನು ಕೆಲವರಿಗೆ ಜಾಬು. ಸೊ ಇದೆರಡು ತುಂಬ ಸ್ಟ್ರಾಂಗಾಗಿ ಸೆನ್ಸ್ ಆಗ್ತಾ ಇದೆ. ಕೆಲಸಕ್ಕೋಸ್ಕರ ನೀವು ತುಂಬ ಹುಡ್ಕಾಡ್ತಾ ಇದ್ದೀರ ಅಥವಾ ಇರೋ ಕೆಲಸದಲ್ಲಿ ನಿಮಗೆ ನೆಮ್ಮದಿ ಇಲ್ಲ ಅಂತಂದರೆ ಖಂಡಿತ ನಿಮಗೆ ಸೂಟಬಲ್ ಆಗುವಂತಹ ಇಲ್ಲಿ ಕೆಲಸ ಸಿಗ್ತಾ ಇದೆ. ಮತ್ತು ಅದರಲ್ಲಿ ನಿಮಗೆ ಸಕ್ಸಸ್ಸು ಸಿಗುತ್ತೆ. ನೋಡಿ, ಇಲ್ಲೆಲ್ಲ ಹಣ್ಣು ಇದೆ, ಇದೆಲ್ಲ ಸಮೃದ್ಧಿಯನ್ನು ತೋರಿಸುತ್ತೆ. ಮತ್ತು ಇಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ನೀವು ಯಾವುದಾದ್ರೂ ಪಾರ್ಟಿಗೂ ಕೂಡ ಹೋಗಬಹುದು, ಅಲ್ಲಿ ನಿಮಗೆ ಸನ್ಮಾನ ಸಿಗೋದು, ಈ ಥರ ಒಂದು ಮೆಸೇಜ್ ಚಾನಲ್ ಆಗ್ತಾ ಇದೆ. ಎನರ್ಜಿ ನನಗೆ ಸೆನ್ಸ್ ಆಗ್ತಾ ಇದೆ. ಸೊ ಯಾರಿಗೂ ಇಲ್ಲಿ ಸನ್ಮಾನ ಅನ್ನೋವಂಥ ಒಂದು ಪದ ಕೂಡ ನನಗೆ ಇಲ್ಲಿ ಕೇಳಿಸ್ತದೆ. ಸೊ ನೀವು ಯಾವುದೋ ಒಂದು ಅಚೀವ್ಮೆಂಟ್, ನಿಮ್ಮ ಅಚೀವ್ಮೆಂಟ್ಗೆ ನೀವು ಯಾವ ಕೆಲಸ ಮಾಡ್ತಾಯಿದ್ದೀರ ಆ ಏರಿಯಾದಲ್ಲಿ ಅದನ್ನು ಗುರುತಿಸಿ ನಿಮಗೆ ಸನ್ಮಾನ ಮಾಡುವಂತಹ ಒಂದು ಸಂದರ್ಭ ಬರಬಹುದು. ನಿಮ್ಮ ಫ್ರೆಂಡ್ಸು ನೀವು ಮಧ್ಯೆ ನೀವು ಪಾರ್ಟಿ ಮಾಡ್ಬೋದು ಅಥವಾ ಒಂದು ಸಕ್ಸಸ್ನ ಇಲ್ಲಿ ಸೆಲೆಬ್ರೇಟ್ ಮಾಡ್ಬೋದು. ಸೊ ಅದು ಹೇಗೆ ರೆಸೊನೇಟ್ ಆಗುತ್ತೆ ನಿಮಗೆ ಯಾಕೆ ತಗೊಳ್ಳಿ. ಒಟ್ಟು ಸೆಲೆಬ್ರೇಷನ್ ಅಂತೂ ಇಲ್ಲಿ ಕಾಣಿಸ್ತಾ ಇದೆ. ನೀವು ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಮಗು ಆಗಿ, ನಿಮ್ಮ ಸಂಬಂಧದಲ್ಲಿ ಅಥವಾ ನಿಮಗೆ ಮಗು ಆಗಿಲ್ಲ ಅಂತ ಅಂದರೆ ಆ ಒಂದು ಗುಡ್ ನ್ಯೂಸ್ ನಿಮಗೆ ಬರ್ತಾ ಇದೆ. ಅಥವಾ ನಿಮ್ಮ ಸಂಬಂಧದಲ್ಲಿ ಯಾರಿಗಾದ್ರೂ ಮಗು ಆದಂತಹ ಒಂದು ಗುಡ್ ನ್ಯೂಸು ನೀವು ಕೇಳ್ತಾ ಇದ್ದೀರಾ. ಸೊ ಅದನ್ನು ನೀವು ಸೆಲೆಬ್ರೇಟ್ ಮಾಡ್ತೀರಾ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಮತ್ತು ನಿಮ್ಗೆ ಇನ್ನೊಂದು ಇಲ್ಲಿ ಮೆಸೇಜ್ ಚಾನಲಿಂಗ್ ಆಗ್ತಾ ಇರೋದೇನೆಂದರೆ, ಪ್ರತಿನಿತ್ಯ ಕಾರ್ತಿಕ ಮಾಸ ಆಗೋ ತನಕನೂ ಕೂಡ ಪ್ರತಿದಿನ ಶಿವಲೀಲಾಮೃತನ ಕೇಳಿ, ಅಂದರೆ ಶಿವನಿಗೆ ಸಂಬಂಧಪಟ್ಟಂಗೆ ಅವರ ಕತೆಗಳನ್ನು ಭಕ್ತಿಯಿಂದ ಕೇಳಿ. ಯಾವುದೇ ಜಪ ತಪ ನಿಮ್ಗೆ ಮಾಡೋಕ್ಕಾಗದೆ ಹೋದರೂ ಕೂಡ ಯೂಟ್ಯೂಬಲ್ಲಿ ತುಂಬ ಕತೆಗಳು ಸಿಗುತ್ತೆ, ಅದನ್ನು ಕೇಳ್ತಾ ಬನ್ನಿ. ಈಶ್ವರನಲ್ಲಿ ಭಕ್ತಿಯನ್ನು ಇದು ಹೆಚ್ಚು ಮಾಡಿಸುತ್ತೆ, ಅವ್ರ ಜೊತೆ ನಿಮ್ಮನ್ನು ಕನೆಕ್ಟ್ ಮಾಡುತ್ತೆ. ಯಾರಿಗೊತ್ತು ಅಲ್ಲಿ ನೀವು ಕೇಳಿದಂತಹ ಕತೆ ನಿಮ್ಮ ಜೀವನಕ್ಕೆ ಯಾವುದೋ ಒಂದು ಗೈಡೆನ್ಸ್ ಕೂಡ ಅದರಿಂದ ನಿಮಗೆ ಸಿಗುತ್ತೆ ಅಂತ ಇಲ್ಲಿ ಮೆಸೇಜ್ ಚಾನಲಿಂಗ್ ಆಗ್ತಾಯಿದೆ. ಪ್ರತಿನಿತ್ಯ ಈಶ್ವರನ ಒಂದೊಂದು ಅವರ ಲೀಲೆಗಳನ್ನು ಸಾರುವಂತಹ ಒಂದೊಂದು ಕತೆಗಳನ್ನು ಕೇಳಿ, ಅದರಿಂದ ನಿಮಗೆ ಗೈಡೆನ್ಸು ಸಿಗುತ್ತೆ, ಈಶ್ವರನಲ್ಲಿ ಭಕ್ತಿ ಕೂಡ ನಿಮಗೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ಇಲ್ಲಿ ಮೆಸೇಜು ಬರ್ತಾಯಿದೆ. ಇಲ್ಲಿ ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ ಬರ್ತಾ ಇದೆ. ಇದಕ್ಕೂ ಮುಂಚೆ ಬ್ಯಾಲೆನ್ಸ್ ಇರಲಿಲ್ಲ ನಿಮ್ಮ ಲೈಫಲ್ಲಿ. ತುಂಬ ಕೋಪ ಮಾಡ್ಕೊಳ್ಳೋದು ಅಥವಾ ಇದಕ್ಕಿದ್ದಂಗೆ ತುಂಬ ಖುಷಿ ಆಗ್ಬಿಡೋದು, ಮತ್ತು ಇದಕ್ಕಿದ್ದಂಗೆ ದುಃಖ. ಒಂದು ಸ್ವಲ್ಪ ದಿನ ತುಂಬ ಕೈ ತುಂಬ ಹಣ ಇರುತ್ತೆ, ಇನ್ನು ಸ್ವಲ್ಪ ದಿನಕ್ಕೆ ದುಡ್ಡೇ ಇರಲ್ಲ, ಎಲ್ಲಿ ಹುಡ್ಕಿದ್ರೂ 5 ರೂಪಾಯಿ ಸಿಗಲ್ಲ.
ಈ ಥರ ಒಂದು ಎನರ್ಜಿಲಿ ಇದ್ದವ್ರು ನೀವು ಈಗ ನಿಮ್ಮ ಜೀವನದಲ್ಲಿ ಅದನ್ನೆಲ್ಲನೂ ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದೆ, ಬ್ಯಾಲೆನ್ಸು ಬರ್ತಾ ಇದೆ. ನಿಮ್ಮ ರಿಲೇಷನ್ಶಿಪ್ಪಲ್ಲೂ ಅಷ್ಟೇ, ಒಂದೆರಡು ದಿನ ಮನೆಯಲ್ಲಿ ಚೆನ್ನಾಗಿರ್ತಿದ್ರಿ, ಆಮೇಲೆ ಇನ್ನೆರಡು ದಿನ ಜಗಳ, ಕೋಪ, ಮುನಿಸು, ನೀವು ಚೆನ್ನಾಗಿರಬೇಕು ಅಂದರೂ ಆಗ್ತಾ ಇರಲಿಲ್ಲ. ಸೊ ಈ ಥರ ಒಂದು ಎನರ್ಜಿಯಿಂದ ಹೊರಗಡೆ ಬಂದು ನೀವು ಬ್ಯಾಲೆನ್ಸನ್ನು ನಿಮ್ಮ ಲೈಫಲ್ಲಿ ನೋಡ್ತೀರಾ. ಸೂರ್ಯ ಉದಯ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಈ ಕಾರ್ತಿಕ್ ಮಾಸ ನೀವು ಏನು ಈ ಕಾರ್ತಿಕ್ ಮಾಸದಲ್ಲಿ ನಿಮ್ಮ ಸಮಯವನ್ನು ಮುಡುಪಾಗಿಟ್ಟು ದೇವರ ನಾಮಜಪವನ್ನಾಗಿರಬಹುದು ಅಥವಾ ದೀಪ ಹಚ್ಚೋದಾಗಿರಬಹುದು. ಏಕಾದಶಿ ಬರ್ತಾ ಇದೆ ಅಂದರೆ ವಿಷ್ಣು ದೇವರು ನಿದ್ದೆಯಿಂದ ಎದ್ದು ಏನು ಭಕ್ತರ ಒಂದು ಅಹವಾಲುಗಳನ್ನು ಸ್ವೀಕರಿಸುವಂತಹ ಒಂದು ಸಮಯ ಅದು ಏಕಾದಶಿಯಿಂದ ಶುರುವಾಗ್ತಾ ಇದೆ. ಸೊ ನೀವು ಏಕಾದಶಿಗಳನ್ನು ಈಗ ಬೇರೆ ದಿನಗಳಲ್ಲಿ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಈ ಕಾರ್ತಿಕ ಮಾಸದಲ್ಲಿ ಬರುವಂತಹ ಒಂದು ಏಕಾದಶಿಯನ್ನು ಖಂಡಿತ ಮಾಡಿ ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ ಬರ್ತಾ ಇದೆ. ಇಲ್ಲಿ ನಿಮ್ಮ ಥರ್ಡ್ I ಚಕ್ರ ಆ್ಯಕ್ಟಿವೇಟ್ ಆಗೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾರಿಗೋ ಇಲ್ಲಿ ನಿಮ್ಮ ಥರ್ಡ್ I ಚಕ್ರ ಅಂದರೆ ಕಣ್ಣಿನ ಹುಬ್ಬಿನ ಮಧ್ಯೆ ಆಜ್ಞಾ ಚಕ್ರ ಇದೆಯಲ್ಲ, ಅಲ್ಲಿ ಸೆನ್ಸೇಷನ್ ಆಗ್ತಾ ಇರಬಹುದು. ಸೊ ಅವ್ರಿಗೆ ಅದಿನ್ನೂ ಆ್ಯಕ್ಟಿವೇಟ್ ಆಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ, ದೇವರ ಜೊತೆ ಒಂದು ಕನೆಕ್ಟ್ ಆಗುತ್ತೆ, ಏನು ಗೈಡೆನ್ಸ್ ಸಿಗುತ್ತೆ ಯೂನಿವರ್ಸಿಂದ ಅದು ನಿಮಗೆ ತಿಳಿತಾ ಹೋಗುತ್ತೆ. ಇದರಿಂದ ನೀವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋವಂತಹ ವಿಷಯ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತು ಮುಂದೆ ನಿಮ್ಗೆ ಏನೇನು ನಿಮ್ಮ ಜೀವನದಲ್ಲಿ ಬರುತ್ತೆ, ಅದಕ್ಕೆ ಏನು ಪ್ರಿಕಾಷನ್ ತೊಗೋಬೇಕು ಅನ್ನೋದು ಮುಂಚೆನೇ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಏಂಜಲ್ಸ್ ಬ್ಲೆಸ್ಸಿಂಗ್ಸ್ ಇದೆ, ಅವರು ನಿಮ್ಮ ಸುತ್ತ ಇದ್ದಾರೆ, ಅವರು ನಿಮಗೆ ಪ್ರೊಟೆಕ್ಟ್ ಮಾಡ್ತಿದ್ದಾರೆ, ಅವರಿಂದ ಗೈಡೆನ್ಸು ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಇದರಿಂದ ಅವರು ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ಏನು ಮಾಡಬೇಕು, ಏನು ಮಾಡಬಾರ್ದು, ಏನಾದರೂ ತಪ್ಪಾಗಿ ಹೆಜ್ಜೆ ಹಾಕ್ತಾ ಇದ್ದರೆ ನೀವು ಅದು ಬೇಡ ಅಂತ ನಿಮ್ಮ ಮನಸ್ಸಿಗೆ ಕೆಲವೊಂದು ಸರಿ ಮೆಸೇಜ್ಗಳು ಬರ್ತಾ ಇದೆ. ಸೊ ಅದೆಲ್ಲ ನಿಮ್ಮ ಗಾರ್ಡಿಯನ್ ಏಂಜಲ್ಸು, ಸ್ಪಿರಿಟ್ ಗೈಡ್ಸಿಂದ ಬರ್ತಾ ಇರೋದು. ಸೊ ಮನಿ ಫ್ಲೋ ಚೆನ್ನಾಗಿ ಆಗ್ತಾ ಇದೆ, ನಿಮ್ಮ ಹಾರ್ಟ್ ಚಕ್ರನೂ ಕೂಡ ಇಲ್ಲಿ ಹೀಲ್ ಆಗ್ತಾ ಇದೆ. ಏಕಾದಶಿಯನ್ನು ಮಾಡೋದನ್ನು ಖಂಡಿತ ಮರಿಬೇಡಿ. ಅದರಿಂದ ನಿಮ್ಮ ಜೀವನದಲ್ಲಿ ಬ್ಲೆಸ್ಸಿಂಗ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ ಬ್ಯಾಕ್ ಆಫ್ the ಡೆಕ್ಕಲ್ಲಿ 10 of ಪೆಂಟಕಲ್ಸು, ಅಬಂಡೆನ್ಸ್ ಬರ್ತಾ ಇದೆ. ಯಾವುದೋ ನಿಮ್ಮ ಪಿತೃಗಳ ಒಂದು ಕಡೆಯಿಂದ ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಸಂಪತ್ತು ಅಥವಾ ಯಾವುದೋ ವಿದ್ಯೆನೂ ಆಗಿರಬಹುದು, ಅದು ನಿಮಗೆ ಬರ್ತಾ ಇದೆ.
ಸೊ ನಿಮಗೆ ಇಲ್ಲಿ ನಾಗದೇವರು ಇದೆಲ್ಲ ಬರಬೇಕು ಅಂತಂದರೆ ನಿಮಗೆ ನಾಗದೇವರ ಒಂದು ಆಶೀರ್ವಾದ ಸಿಗಬೇಕು. ಕಾರ್ತಿಕ್ ಮಾಸದಲ್ಲಿ ಬರ್ತಾ ಇರುವಂತಹ ನಾಗಪಂಚಮಿ ದಿನ ನೀವು ಯಾವುದಾದ್ರೂ ಒಂದು ಪೂಜೆಯನ್ನು ಸಂಬಂಧಪಟ್ಟಂಗೆ ಮಾಡಿ. ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಂಗೆ ಹೋಗಿ ಬಂದರೆ ಇದೆಲ್ಲ ಬರೋದಕ್ಕೆ ನಿಮಗೆ ಏನೇನೆಲ್ಲ ಅಡೆತಡೆಗಳು ಇದೆ ಅದನ್ನೆಲ್ಲ ಆ ದೇವರು ನಿಮ್ಮಿಂದ ದೂರ ಮಾಡಿ ಸುಲಭವಾಗಿ ಆ ಸಂಪತ್ತು ನಿಮ್ಮ ಕೈಗೆ ಸೇರೋ ಹಾಗೆ ಮಾಡ್ತಾರೆ. ಯಾಕಂದರೆ ಇದರ ಅಧಿದೇವತೆ, ಇದು ಕಾವಲಾಗಿರೋದು ದೇವರು. ಸೊ ನಾನು ಈ ಸಮಯದಲ್ಲಿ ಅವ್ರ ಹೆಸರನ್ನು ಹೇಳಬಾರ್ದು, ಹಾಗಾಗಿ ಹೇಳ್ತಿಲ್ಲ, ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ. ದಯವಿಟ್ಟು ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ಇದು ಯಾರಿಗೆ ರೆಸೊನೇಟ್ ಆಗ್ತಾ ಇದೆ ಗೊತ್ತಿಲ್ಲ, ಖಂಡಿತ ನೀವು ಅಲ್ಲಿಗೆ ಹೋಗಿ ಬಂದರೆ ನಿಮ್ಗೆ ಏನು ಬರಬೇಕೆಲ್ಲ ನಿಮ್ಮ ಪಿತೃಗಳ ಕಡೆಯಿಂದ, ನಿಮ್ಮ ಪೂರ್ವಜರಿಂದ ಆ ಸಂಪತ್ತು ನಿಮಗೆ ಬಂದು ಸೇರುತ್ತೆ. ಖಂಡಿತ ಹೋಗಿ ಬನ್ನಿ. ಮತ್ತು ಇಲ್ಲಿ ಫೈವ್ ಆಫ್ ಪೆಂಟಕಲ್ಸ್ ಬಂದಿದೆ. ಅಂದರೆ ಇಲ್ಲಿ ಇಷ್ಟು ದಿನ ನೀವು ತುಂಬ ನೋವು ತಿಂದಿದ್ದೀರಾ, ಚಳಿ, ಮಳೆ, ಗಾಳಿ ಅಂತ ಏನೇ ಸಮಸ್ಯೆಗಳಿದ್ರೂ ಕೂಡ ಅದನ್ನೆಲ್ಲ ಎದುರಿಸ್ಕೊಂಡು ಬಂದಿದ್ದೀರಾ. ಅದಕ್ಕೆ ನಿಮಗೆ ಸಾಥ್ ಕೊಟ್ಟಂತಹ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರಬಹುದು ಮತ್ತು ಫ್ರೆಂಡ್ಸ್ ಆಗಿರ್ಬೋದು, ಅವರನ್ನು ಮರಿಬೇಡಿ. ಸೊ ಇನ್ನು ಮುಂದೆ ನಿಮಗೆ ಅದು ಚೇಂಜ್ ಆಗ್ತಾ ಇದೆ, ಒಳ್ಳೆ ಜೀವನ ಶುರುವಾಗ್ತಾ ಇದೆ, ಅಬಂಡೆನ್ಸು ಬರ್ತಾ ಇದೆ. ಏನು ಇಷ್ಟು ದಿನ ಕೊರತೆ ಇತ್ತು, ನೋವಿತ್ತು, ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆ ಇತ್ತು, ಇಲ್ಲಿ ಯಾರಿಗೋ ಕಾಲಿಗೆ ಸಂಬಂಧಪಟ್ಟಂಗೆ ನಿಮ್ಗೆ ಯಾರಿಗೋ ಕಾಲಿಗೆ ಏನೋ ಇಂಜುರಿ ಆಗಿದೆ, ನೋವಾಗಿದೆ ಅಂತ ಇಲ್ಲಿ ಬರ್ತಾ ಇದೆ. ಯಾರಿಗದು ಅಂತ ಹೇಳಿ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಆ ಥರ ಯಾರಾದರೂ ಇದ್ದರೆ ತಿಳಿಸಿ. ಸೊ ಆ ನೋವಿನಿಂದ ನಿಮಗೆ ಮುಕ್ತಿ ಸಿಗ್ತಾ ಇದೆ. ಹಣಕಾಸಿಗೆ ಸಂಬಂಧಪಟ್ಟಂಗೆ ನೀವು ಯಾವುದೋ ಒಂದು ಸ್ಟಕ್ನೆಸ್ ಫೀಲ್ ಆಗ್ತಾಯಿದ್ರಿ ಅಥವಾ ಕೇಸಲ್ಲಿ ಸಿಗಾಕೊಂಡಿದ್ರಿ, ಅದರಿಂದ ನಿಮ್ಮನ್ನು ತಂದೆ ಈಶ್ವರ ಹೊರಗಡೆ ತೊಗೊಂಡು ಬರ್ತಾ ಇದ್ದಾರೆ. ನೀವು ಶಿವಾಯ ಗುರುವೇ ನಮಃ ಅಂತ ಹೇಳಿ ಆ ತಂದೆಯ ಹೆಸರನ್ನು ಜಪ ಮಾಡಬೇಕು 108 ಬಾರಿ ಪ್ರತಿನಿತ್ಯ ಅಂತ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಖಂಡಿತ ಮಾಡಿ. ನೀವು ಏನು ಇಷ್ಟು ದಿನ ಯಾವುದೋ ಒಂದು ಕೆಲಸಕ್ಕೋಸ್ಕರ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಿ ಅಲ್ವಾ, ಅದಕ್ಕೆ ತಂದೆ ಈಶ್ವರ ಪ್ರಸನ್ನರಾಗಿದ್ದಾರೆ, ಅವರಿಂದ ನಿಮಗೆ ಜಯ ಸಿಗ್ತಾ ಇದೆ.
ಅದಕ್ಕಾಗಿ ಈ ಕಾರ್ತಿಕ್ ಮಾಸದಲ್ಲಿ ಸಿಗೋ ಅಂತಹ ಒಳ್ಳೆ ಒಳ್ಳೆ ದಿನಗಳನ್ನು ಬಿಡಬೇಡಿ. ಹಾಗೆ ಲಕ್ಷ್ಮೀ ತಾಯಿ ತಿರುಪತಿಯ ಹತ್ತಿರ ಇರೋಂತಹ ಒಂದು ಸ್ಥಳದಲ್ಲಿ ಆವಿರ್ಭಾವ ಆದಂತಹ ದಿನ ಕೂಡ ಕಾರ್ತಿಕ್ ಮಾಸದಲ್ಲೇ ಬರ್ತಾ ಇದೆ. ಲಕ್ಷ್ಮೀ ತಾಯಿಯ ಎನರ್ಜಿ ಜೊತೆಗೆ ಅಲೈನ್ ಆಗಿ ಅಷ್ಟಲಕ್ಷ್ಮಿ ಅವರದ್ದು ಸ್ತುತಿ ಬರುತ್ತೆ, ಅದನ್ನು ಹೇಳಿ. ಸೊ ಇಲ್ಲಿ ನನಗೊಂದು ಮೆಸೇಜ್ ಚಾನಲ್ ಆಗ್ತಾಯಿದೆ, ಮತ್ತು ಫ್ರೀಯಾಗಿ ನಾನು ಇದಕ್ಕೆ ಕ್ಲಾಸ್ನ ತಗೋಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಖಂಡಿತ ನಾನು ತಗೋತೀನಿ. ನೀವು ನಿಮ್ಮ ಜೀವನದಲ್ಲಿ ಲಕ್ಷ್ಮೀ ತಾಯಿಯ ಕೆಲವೊಂದು ಮಂತ್ರದಿಂದ ಹೇಗೆ ನಿಮ್ಮಲ್ಲಿರುವಂತಹ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು ಅನ್ನೋದನ್ನು ತಿಳಿಸ್ಕೊಡ್ಲಿಕ್ಕೆ ಖಂಡಿತ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಇದು ಫ್ರೀ ಆಫ್ ಕಾಸ್ಟು, ಯಾವುದೇ ಎನರ್ಜಿ ಎಕ್ಸ್ಚೇಂಜ್ ಇಲ್ಲ. ನನ್ನ ಮೆಸೇಜ್ಗೆ ಖಂಡಿತ ನಿಮಗೆ ಇಂಟ್ರೆಸ್ಟ್ ಇರೋರು ಹಾಯ್ ಅಂತ ಕಳಿಸಿ. ಬಹಳ ಬೇಗ ನಾನು ಆ ಒಂದು ಕ್ಲಾಸನ್ನು ತೊಗೊಳ್ಳಿದ್ದೀನಿ. ಇದು ಯಾರು ಮ್ಯಾನಿಫೆಸ್ಟ್ ಮಾಡಿದ್ರಿ ಗೊತ್ತಿಲ್ಲ. ಸೊ ನನಗೆ ಬಂದಂಥ ಗೈಡೆನ್ಸು ಈ ಕಾರ್ಡ್ ಮೂಲಕ. ಯಾರ್ಯಾರಿಗೆಲ್ಲ ಲಕ್ಷ್ಮೀ ತಾಯಿ ನಿಮ್ಮ ಜೀವನಕ್ಕೆ ಬಂದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಬೇಕು ಅಂತ ಒಂದು ಆಸೆ ಇದೆ, ಅದರಿಂದ ಹೊರಗಡೆ ಬರಬೇಕು ಅನ್ನೋಂತಹ ಒಂದು ಛಲ ಇದೆ, ಖಂಡಿತ ಅವರು ನನಗೆ ಮೆಸೇಜ್ ಮಾಡಿ. ಎಲ್ಲರೂ ಸೇರಿಕೊಂಡು ತಾಯಿಯನ್ನು ಆರಾಧಿಸೋಣ. ಗ್ರೂಪಲ್ಲಿ ನಾವು ದೇವರ ಒಂದು ಮಂತ್ರ, ಸ್ತೋತ್ರ, ಶ್ಲೋಕ ಯಾವುದೇ ಹೇಳಿದ್ರು ಕೂಡ ಅದರ ಎನರ್ಜಿ ತುಂಬ ಹೈ ಇರುತ್ತೆ. ಬಹಳ ಬೇಗ ಅದು ನಮ್ಮ ಜೀವನದಲ್ಲಿ ಪಾಸಿಟಿವಿಟಿನ ತಂದುಕೊಡುತ್ತೆ. ಯಾಕಂದರೆ ಅಲ್ಲಿ ಗ್ರೂಪ್ ಎನರ್ಜಿ ಇರುತ್ತೆ. ಹಾಗಾಗಿ ಎಲ್ಲರೂ ಸೇರೋಣ, ನಿಮ್ಮಿಂದ ನನಗೂ ಕೂಡ ತಾಯಿಯ ಕೃಪೆ ಉಂಟಾಗಲಿ ಅಂತ ಅಂತ ಯಾರಿಗೆಲ್ಲ ನಿಮ್ಗೆ ಇಂಟ್ರೆಸ್ಟ್ ಇದೆ ಖಂಡಿತ ನನಗೆ ಮೆಸೇಜ್ ಮಾಡಿ. ಸೊ ಎಲ್ಲ ಸೇರಿ ಒಂದು ದಿನ ಮಹಾಲಕ್ಷ್ಮಿ ತಾಯಿಯ ಕಾರ್ತಿಕ್ ಮಾಸ ಆಗೋಷ್ಟರಲ್ಲಿ ಆರಾಧನೆಯನ್ನು ಮಾಡೋಣ. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಜೀವನದಲ್ಲಿರುವಂತಹ ಈ ಬರ್ಡನ್ನು ಕಡಿಮೆ ಆಗುತ್ತೆ. ಸೊ ನೀವು ಯಾವುದೋ ಒಂದು ಕೆಲಸವನ್ನು ತುಂಬ ಕಷ್ಟಪಟ್ಟು ಮಾಡಿದ್ದೀರ, ಅದರ ರಿಸಲ್ಟ್ ಇನ್ನೇನು ನಿಮಗೆ ಸಿಗ್ತಾ ಇದೆ ನೋಡಿ. ಇಲ್ಲಿ ಮನೆ ಹತ್ರನೇ ಬಂದ್ಬಿಟ್ಟಿದೆ. ಸೊ ಎಲ್ಲ ಹೊತ್ಕೊಂಡು ಇಷ್ಟು ದಿನ ಕಷ್ಟಪಟ್ಟು ಮುಂದೆ ಬಂದಿದ್ದೀರಾ ನೋಡಿ, ಇಲ್ಲಿ ಅದರ ಎಫರ್ಟು ನಿಮಗೆ, ಅದರ ಒಂದು ರಿಸಲ್ಟು ನಿಮಗೆ ಇಲ್ಲಿ ಸಿಗ್ತಾ ಇದೆ. ಪೆಂಟಾಗಲ್ಸ್ ಅಂದರೆ ಹಣ. ನಿಮ್ಮ ಹತ್ರ ನೀವು ಪಟ್ಟಂಥ ಕಷ್ಟಕ್ಕೆ ಇಲ್ಲಿ ತಾಯಿ ಮಹಾಲಕ್ಷ್ಮಿ ನಿಮಗೆ ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ. ನೀವು ಎಂಪ್ರೆಸ್, ಡಿವೈನ್ ಎನರ್ಜಿ ನಿಮ್ಮಲ್ಲಿ ಅಲೈನ್ ಆಗ್ತಾ ಇದೆ, ಅವೇಕ್ ಆಗ್ತಾ ಇದೆ. ಸೊ ಮೈ ಗಾಡ್, ಇಲ್ಲೂ ನೋಡಿ, ಇಲ್ಲೂ ಕೂಡ ಒಳ್ಳೆ ಎನರ್ಜಿ ಇದೆ. ನೀವು ಸೆಲ್ಫ್ ಲವ್ ಬರ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಲಕ್ಷ್ಮೀ ತಾಯಿಯ ಕೃಪೆ, ದ್ರಾಕ್ಷಿ ಇದು ಅಬಂಡೆನ್ಸ್ನ ಸಂಕೇತ. ಸೊ ಅದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ.
ಸೊ ಸರೆಂಡರ್ ಮಾಡಿ, ಆರಾಮಾಗಿರಿ. ನೀವೇನು ಮಾಡಬೇಕು ಅದನ್ನು ಮಾಡಿ, ಅದರ ಫಲಾಫಲವನ್ನು ದೇವರಿಗೆ ಬಿಟ್ಬಿಡಿ. ಆ ಸರೆಂಡ್ರೆನ್ಸಿಂದನೇ ನಮ್ಮ ಜೀವನದಲ್ಲಿ ಬಹಳ ಬೇಗ ನಾವೇನು ಅಂದ್ಕೊಂಡಿರ್ತೀವಿ ಅದು ಮ್ಯಾನಿಫೆಸ್ಟ್ ಆಗಿ ಬರುತ್ತೆ. ಸೊ I hope ನಿಮಗೆಲ್ಲ ಒಂದಲ್ಲ ಒಂದು ಗೈಡೆನ್ಸ್ ಸಿಕ್ಕಿದೆ, ಮೆಸೇಜ್ ಸಿಕ್ಕಿದೆ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ತಿಳ್ಕೊಳ್ತಾ, ಖಂಡಿತ ಕಾರ್ತಿಕ್ ಮಾಸದಲ್ಲಿ ಸಿಗುವಂತಹ ಈ ಒಂದು ಒಳ್ಳೆಯ ಅವಕಾಶಗಳನ್ನು ಕೈಯಿಂದ ಜಾರ ಹೋಗೋದಕ್ಕೆ ಬಿಡಬೇಡಿ. ಈಗ ನೀವು ಏನು ಮಾಡ್ತೀರಾ ಅದು ನಿಮ್ಮ ಮುಂದಿನ ವರ್ಷದಲ್ಲಿ ಫಲವನ್ನು ಕೊಡುತ್ತೆ. ಖಂಡಿತ ಅದು ಪಾಸಿಟಿವ್ ಆಗಿ ತಂದೆ ಈಶ್ವರ ನಿಮ್ಮ ಜೀವನದಲ್ಲಿ ಕೈ ಹಿಡ್ಕೊಂಡು ನಡೆಸ್ತಾರೆ. ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಅದು ನಿಮಗೆ ಏನೂ ಕೂಡ ಮಾಡಲಾರ್ದು ತಂದೆಯ ಕೃಪೆ ಇದ್ದರೆ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಈಶ್ವರ ದೇವರ ಆರಾಧನೆ ಮಾಡಿ, ವಿಷ್ಣು ದೇವರ ಆರಾಧನೆ ಮಾಡಿ, ತುಳಸಿ ಮಾತೆ ಆರಾಧನೆ ಮಾಡಿ, ಅದರಲ್ಲೂ ಲಕ್ಷ್ಮೀ ಮಾತೆ. ಸೊ ಕಾಳಿ ಮಾತೆ ಎನರ್ಜಿ ಕೂಡ ತುಂಬ ಇದೆ. ಕಾಲರಾತ್ರಿ ಅಮಾವಾಸ್ಯೆ ನಾವು ಆವಾಗಲೂ ಕೂಡ ಕಾಳಿ ಮಾತೆನ ನಾವು ಆರಾಧನೆ ಮಾಡಿದ್ದೀವಿ. ಸೊ ಎಲ್ಲ ದೇವರ ಎನರ್ಜಿ ನಮಗೆ ತುಂಬ ಸುಲಭವಾಗಿ, ಸ್ವಲ್ಪ ನೀವು ಭಕ್ತಿಯಿಂದ ಪ್ರೀತಿಯಿಂದ ಕರೆದ್ರೆ ಸಾಕು, ಅವರು ಓಡೋಡಿ ಬರ್ತಾರೆ. ಸೊ ಹಾಗಾಗಿ ಇದನ್ನು ಮಿಸ್ ಮಾಡ್ಕೋಬೇಡಿ. ನಿಮ್ಮ ಎಲ್ಲರ ಜೀವನದಲ್ಲೂ ಒಳ್ಳೆಯದಾಗಲಿ. ಖಂಡಿತ ನನಗೆ ಮೆಸೇಜ್ ಮಾಡಿ, ಎಲ್ಲ ಒಂದಿನ ಫ್ರೀ ಆಗಿ ಲಕ್ಷ್ಮೀ ತಾಯಿಯ ಒಂದು ಆರಾಧನೆಯನ್ನು ಮಾಡಿ ಅವರ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ, ಶಿವಾಯ ಗುರುವೇ ನಮಃ, ಶ್ರೀಮಾತ್ರೆ ನಮಃ, ಓಂ ದುಂ ದುರ್ಗಾಯೈ ನಮಃ. Thank you, thank you, thank you.